ಫ್ರೆಂಡ್ಸ್ ನೋಡಿ ಯಾವ ಥರ ಪ್ರಾಡಕ್ಟ್ ಬಂದಿದೆ tackle house ಅಂತ. ಏನಂದ್ರೆ ಯಾವುದೇ ಮೀನಿರಲಿ, ಮೀನ್ ಫುಡ್ಡು ಮೀನು ಫುಡ್ ತಿಂದಿಬಿಟ್ಟು ಹೋಗಿದ ತಕ್ಷಣ ಈ ಥರ ಸೌಂಡ್ ಬರಬೇಕು. ನೀವು ಎಲ್ಲಿ ನಿದ್ದೆ ಮಾಡ್ತಾ ಇದ್ರು ಕೂಡ ಟಕ್ ಅಂತ ಬಂದು ಮೀನು ಹಿಡ್ಕೊಂಡ್ಬಿಡ್ತೀರಾ. ನೋಡಿ ಈ ಥರ ಬರುತ್ತೆ ಸೌಂಡ್. ಇದೇ ಯೂಸ್ಫುಲ್ ಪ್ರಾಡಕ್ಟ್. ಬನ್ನಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. tackle house ಒಂದು ಹೊಸ ಪ್ರಾಡಕ್ಟ್ ಬಂದಿದೆ. ಆ ಹೊಸ ಪ್ರಾಡಕ್ಟ್ ಏನಂದ್ರೆ ಯೂನಿಕ್ ಪ್ರಾಪರ್ಟ್ ಯೂನಿಕ್ ಪ್ರಾಡಕ್ಟ್ ಮತ್ತೆ ಯೂಸ್ಫುಲ್ ಪ್ರಾಡಕ್ಟ್ ಇದು. ಇದು ಯಾಕಪ್ಪ ಯೂಸ್ಫುಲ್ ಅಂದ್ರೆ, ಮೀನು ಹಿಡಿಯುವಾಗ ನೀವು ಮೀನು ಯಾವಾಗ ಹಿಡಿಯುತ್ತೆ ಅಂತ ನೀವು ಕುತ್ಕೊಂಡು ನೋಡ್ತಾ ಇರಬೇಕು. ಇವಾಗ ಆ ಥರ ಎಲ್ಲ ಯೋಚನೆ ಇಲ್ಲ. ಯಾಕಂದ್ರೆ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ. ಇದು ಬಂದ್ಬಿಟ್ಟು ಇದು fish ಬೈಟ್ alarm. ಇದು ನೀವೇನಾದ್ರೂ ಮೀನನ್ನ ನೀವು ಆ ಕಡ್ಡಿ ಸ್ಟಿಕ್ನ ನೀರಲ್ಲಿ ಬಿಟ್ಬಿಟ್ಟು ಆರಾಮಾಗಿ ನೀವು ಮಲ್ಕೊಂಡ್ಬಿಟ್ಟು ಯಾವಾಗ ಮೀನ್ ಹಿಡಿಯುತ್ತೆ ಅವಾಗ ಇದು ಅಲಾರಾಮ್ ಕೊಡುತ್ತೆ ಸೌಂಡು. ಇದು ಯಾವ ತರ ಕೊಡುತ್ತೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಇದು ಬಂದ್ಬಿಟ್ಟು ಯೋಲೋ ಕಂಪನಿದು. ಇದು ಇದು ಯಾವ ತರ ಅಟ್ಯಾಚ್ ಮಾಡಬೇಕು, fish ರಾಡ್ಗೆ ಅಟ್ಯಾಚ್ ಮಾಡಬೇಕು ಇದು, ಅದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನಾನು ತಿಳಿಸ್ಕೊಡ್ತೀನಿ ಯಾವ ಥರ ಅಂತ. ಫ್ರೆಂಡ್ಸ್ ನೋಡಿ, ಫಸ್ಟ್ ರಾಡ್ನ ನಾನು ಈ ಪ್ರಾಡಕ್ಟ್ನ ಯೋಲೋದು ಇದು ಈ ಕ್ಲಿಪ್ ಇರುತ್ತೆ, ಈ ಬಟ್ಟೆ ಒಣಗೋ ಥರ ಕ್ಲಿಪ್ ಬರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ. ರಾಡ್ನ ಜಸ್ಟ್ ಇಲ್ಲಿ ಮೌಂಟ್ ಮಾಡೋದು, ಕ್ಲಿಪ್ ಹಾಕೋದಷ್ಟೇ, ಸಿಂಪಲ್ ಇದು, ಮುಗೀತು. ಸೊ ಇವಾಗ ನಿಮ್ದು ಏನು ಲೈನ್ ಇರುತ್ತೆ, ಆ ಲೈನ್ನ ನೋಡಿ ಹೇಳ್ತೀನಿ. ಇಲ್ಲಿ ಜಸ್ಟ್ ಇಲ್ಲಿ ಸಿಕ್ಸ್ಬೇಕಷ್ಟೇ. ಈ ದಾರನ ಸಿಕ್ಸ್ಬಿಟ್ಟು ನೋಡಿ ಈ ತರ ಇರುತ್ತೆ, ನಿಮ್ ಲೈನ್ ಹೋಗುತ್ತೆ. ಸೊ ಯಾವಾಗ ಮೀನ್ ಹಿಡಿಯುತ್ತಲ್ಲ ಫ್ರೆಂಡ್ಸ್, fishing rod ಯಾವ್ದನ್ನೇ ಇರಲಿ ಮತ್ತೆ ಲೀ ಲೈನು ರೀಲು ಯಾವ್ದನ್ನೇ ಇರಲಿ ಪರವಾಗಿಲ್ಲ. ಸೊ ಇದು ನೋಡಿದಿರಲ್ಲ, ಕ್ಲಿಪ್ ಬಟ್ಟೆ ಹೇಗೆ ಒಣಗಿಸ್ತೀರಾ ನೀವು ಅದೇ ತರ ಈ ತರ ಕ್ಲಿಪ್ ಇದೆ. ಸಿಂಪಲ್ ಆಗಿ ಇಲ್ಲಿ ನೀವು ಮೌಂಟ್ ಮಾಡ್ಬೇಕಷ್ಟೇ. ನೋಡಿ ಈ ತರ ಈ ತರ ಮೌಂಟ್ ಮಾಡಬೇಕು, ಸಿಂಪಲ್ ಆಗಿರುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈ ಕ್ಲಿಪ್ ಅಲ್ಲಿ ಹಿಂದ್ಗಡೆ ಬಟನ್ ಇರುತ್ತೆ. ಆ ಬಟನ್ನ ಒಂದೊಂದು ಸಣ್ಣ ಬಟನ್ ಇದೆ, ಆ ಬಟನ್ ಪ್ರೆಸ್ ಮಾಡಿ ಇಟ್ ಇಲ್ಲಿ ಕ್ಲೌ ಮೌಂಟ್ ಮಾಡ್ಬಿಡ್ಬೇಕಷ್ಟೇ, ಕ್ಲಿಪ್ ಹಾಕ್ಬಿಡ್ಬೇಕಷ್ಟೇ. ನೋಡಿ ಈ ತರ ಅಷ್ಟೇ. ಆಮೇಲೆ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಈಗ ನೀವು ನಾರ್ಮಲಿ ಹೇಗೆ ನೀವು ಲೈನ್ನ ಇದೆಲ್ಲ ನೀವು ಪಾಸ್ ಮಾಡಿಕೊಂಡು ನೀವು ಸೆಟಪ್ ಮಾಡ್ತೀರಾ, ಅದು ಹಾಗೆ ಸೆಟಪ್ ಮಾಡ್ಕೊಳ್ಳಿ ಫಸ್ಟು. ನೋಡಿ ಈ ತರ ಸೆಟಪ್ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಸ್ಟಿಕ್ಕು ಏನ್ ಮಾಡ್ಬೇಕಂದ್ರೆ ನೀವು ನೋಡಿ ಈ ಲೈನ್ನ ಜಸ್ಟ್ ಇಲ್ಲಿ ಸಿಕ್ಸ್ಬೇಕಷ್ಟೇ. ಏನು ರಾಕೆಟ್ ಸೈನ್ಸ್ ಏನಿಲ್ಲ ಇಲ್ಲಿ, ಸಿಂಪಲ್ ಇದು, ಸಿಂಪಲ್ ಮೆಕ್ಯಾನಿಸಮ್ ಇದೆ. ನೋಡಿ ಈ ತರ ಸಿಕ್ಸ್ಬಿಟ್ಟು ಯಾವಾಗ ಮೀನ್ ತಗ್ಲುತ್ತೆ ಅವಾಗ ಸೌಂಡ್ ಬರುತ್ತೆ. ಈ ತರ ಬಟನ್ ನಾನು ಪ್ರೆಸ್ ಮಾಡಿ ಬಿಟ್ಬಿಟ್ಟಿದ್ದೀನಿ ಇವಾಗ. ನೋಡಿ ಈ ತರ ಲೈನ್ ಹೋಗಿದೆ, ನೋಡಿ ಸೌಂಡು.
ಈ ಥರ ಸಿಂಪಲ್ ಲೈ ಮೀನು ಹಿಡಿದಿದ ತಕ್ಷಣ ನಿಮಗೆ ಈ ಥರ ಬರುತ್ತೆ. ಆವಾಗ ನೀವು ಆರಾಮಾಗಿ ಎಲ್ಲಾದ್ರೂ ಕೂತಿರ್ತೀರಾ, ಮಲಗಿರ್ತೀರಾ, ಬೇಗ ಬಂದ್ಬಿಟ್ಟು ನೀವು ಕ್ಯಾಚ್ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಮೆಕ್ಯಾನಿಸಮ್ ಇದು. ಸೊ ಈ product unique product, super useful product ಅನ್ಕೊಂತೀನಿ. ಇದರದ್ದು ಬೆಲೆ ಕೇವಲ ಇನ್ನೂರ ಐವತ್ತು ರೂಪಾಯಿ ಮಾತ್ರ tackle house ಅವೈಲೇಬಲ್ ಇದೆ. ನೋಡಿ, ಸ್ಟಾಕ್ ಲಿಮಿಟೆಡ್ ಇದೆ ಸ್ಟಾಕ್ ಇದು. ಬೇಗ ಪಡ್ಕೊಳ್ಳಿ. ವಾಟ್ಸಪ್ ನಂಬರ್ ಹಾಕ್ತಾ ಇದ್ದೀನಿ ಸ್ಕ್ರೀನಲ್ಲಿ. ಸೊ ವಾಟ್ಸಪ್ ಮಾಡಿ, ಕೊರಿಯರ್ ಮಾಡ್ತೀವಿ. ನೀವು ಎಲ್ಲ ಕಡೆ ಯಾವುದೇ ಸ್ಟೇಟು, ಜಿಲ್ಲೆ ಯಾವುದೇ ಇದ್ರಿ ಪರವಾಗಿಲ್ಲ, ನಾವು ಕೊರಿಯರ್ ಮಾಡ್ತೀವಿ. ಸೊ ಟು ಫಿಫ್ಟಿಯಲ್ಲಿ tackle house ಸಿಗ್ತಾ ಇದೆ ಇದು, ಯೋಲೋ ಕಂಪ್ನಿದು. ಹಾಂ, ಸೊ ಇದು ಹೇಗೆ ಪಡ್ಕೋಬೇಕು ಅಂದರೆ, ವಾಟ್ಸಪ್ ನಂಬರ್ನ ಮೆಸೇಜ್ ಮಾಡಿದ್ಮೇಲೆ ನೀವು ಪೇಮೆಂಟ್ ಮಾಡಿ ಅಡ್ರೆಸ್ ಕಳಿಸಿ. ಸೊ ಅಡ್ರೆಸ್ಗೆ ಸ್ಪೀಡ್ ಕೊರಿಯರ್ ನಾವು ಮಾಡ್ತಾ ಇದ್ದೀವಿ through post office. Thanks friends. So ಈ ಪ್ರಾಡಕ್ಟ್ನ ಬೇಗ ಬೇಗ ಪಡೆದುಕೊಳ್ಳಿ. ಮತ್ತು ಇನ್ನೂ ಬೇರೆ ಹೊಸ ಪ್ರಾಡಕ್ಟ್ ಟ್ಯಾಕಲ್ ಹೌಸಲ್ಲಿ ಬಂದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿವರೆಗೂ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you friends.